ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲೇ ನ್ಯಾಯವಾದಿಯೊಬ್ಬರಿಗೆ ಪ್ರಾಣ ಬೆದರಿಕೆ ಒಡ್ಡಿದ ಪ್ರಕರಣ ಖಂಡಿಸಿ ಹೊಸಕೋಟೆ ತಾಲೂಕು ವಕೀಲರ ಸಂಘದಿಂದ ಕಲಾಪ ಬಹಿಷ್ಕರಿಸಿ ಪ್ರತಿಭಟನೆ. ಹೊಸಕೋಟೆ ತಾಲೂಕು ವಕೀಲರ ಸಂಘದ ಸದಸ್ಯರಾದ ಟಿ.ಕೆ. ಮುನ್ರಾಜುರವರು ಪ್ರಕರಣದ ನಿಮಿತ್ತ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನ ಡಿಸಿ ಕೋರ್ಟ್ಗೆ ತೆರಳಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲೇ ಮಹೇಂದ್ರ ಸನ್ನಪ್ ಯೇಸುಕೃಷ್ಣ ಎಂಬ ಕಕ್ಷಿದಾರರೊಬ್ಬರು ಟಿ.ಕೆ. ಮುನ್ರಾಜುರವರಿಗೆ ಪ್ರಾಣ ಬೆದರಿಕೆ ಒಡ್ಡಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದರು. ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲೇ ಈ ಘಟನೆ ಜರುಗಿದ್ದು, ವಿಶ್ವನಾಥಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದರೂ ಕೂಡ ಇದುವರೆಗೂ ಆ ವ್ಯಕ್ತಿಯನ್ನ ಬಂಧಿಸಿಲ್ಲ. ಹಾಗಾಗಿ ಹೊಸಕೋಟೆ ತಾಲೂಕು ವಕೀಲರ ಸಂಘದಿಂದ ನಾವು ನ್ಯಾಯಾಂಗ ಕಲಾಪವನ್ನು ಬಹಿಷ್ಕರಿಸಿ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು, ಅವರನ್ನು ಬಂಧಿಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡುತ್ತಿದ್ದೇವೆ ಎಂದು ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಮುನ್ರಾಜು ಸೇರಿದಂತೆ ಕಾರ್ಯದರ್ಶಿ ಕೃಷ್ಣಪ್ಪ ಹಾಗೂ ಇನ್ನಿತರ ಸಂಘದ ಪದಾಧಿಕಾರಿಗಳು, ವಕೀಲರು ಉಪಸ್ಥಿತರಿದ್ದು ಪ್ರತಿಭಟನೆ ನಡೆಸಿದರು.
ಮಾನ್ಯ ವಕೀಲ ಮಿತ್ರರೇ, ನಿನ್ನೆ ದಿನ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ನಮ್ಮ ವಕೀಲರ ಸಂಘದ ಗೌರವಾನ್ವಿತ ಸದಸ್ಯರಾದ ಟಿ.ಕೆ. ಮುನ್ರಾಜುರವರು ಒಂದು ಪ್ರಕರಣದಲ್ಲಿ ಭಾಗಿಯಾಗಂತ ಸಂದರ್ಭದಲ್ಲಿ ಕಕ್ಷಿದಾರರು ಅವರ ವಿರುದ್ಧ ಪ್ರಾಣ ಬೆದರಿಕೆ ಹಾಕಿರುವಂತ ವಿಷಯವಾಗಿ ನಿನ್ನೆ ದಿನ ದೇವನಹಳ್ಳಿ ತಾಲೂಕು ವಿಶ್ವನಾಥಪುರ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಅವರ ವಿರುದ್ಧ FIR ಆಗಿದೆ ಮತ್ತು ಅವರನ್ನ ಇದುವರೆಗೂ ಯಾವುದೇ ರೀತಿಯಲ್ಲೂ ಇನ್ನೂ ಬಂಧಿಸದೇ ಇರೋದು ಖಂಡಿತ ಇದು ಖಂಡನೀಯದ ವಿಷಯ. ಹಾಗಾಗಿ ನಮ್ಮ ವಕೀಲರ ಸಂಘವು ಇಂದು ಈ ಸದರಿ ವಿಷಯದ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಸದರಿ ಟಿ.ಕೆ. ಮುನಿರಾಜು ಅವರ ಏನು ಅವ್ರಿಗೆ ಪ್ರಾಣ ಬೆದರಿಕೆ ಹಾಕಿ ನಮ್ಮ ವಕೀಲರ ಮೇಲೆ ಏನು ಬೇರೆ ರೀತಿಯಾದ ಪದ ಬಳಕೆ ಮಾಡಿರೋಂಥ ಕಕ್ಷಿದಾರರನ್ನ ಈ ಕೂಡಲೇ ಬಂಧಿಸಬೇಕು. ಜಿಲ್ಲಾಧಿಕಾರಿಗಳು ತಮ್ಮ ನ್ಯಾಯಾಲಯದಲ್ಲಿ ನಡೆದಂತ ಈ ಘಟನೆಯನ್ನ ಅವರು ಸೂಕ್ತವಾಗಿ ಆದಷ್ಟು ಜರೂರಾಗಿ ಕ್ರಮ ವಹಿಸಬೇಕು ಮತ್ತು ಈ ಒಂದು ಏನು ಕಕ್ಷಿದಾರರು ಮಹೇಂದ್ರ ಅನ್ನೋರು ಇದ್ದಾರೆ, ಅವರನ್ನ ಈ ಕೂಡಲೇ ಬಂಧಿಸ್ಲಿಕ್ಕೆ ಅವರ ಆದೇಶ ಮಾಡಬೇಕು ಅಂತ ಹೇಳಿ ನಮ್ಮ ವಕೀಲರ ಸಂಘವು ಈ ಏನು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳನ್ನ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಒಂದು ವೇಳೆ ಅವರು ಈ ವಿಷಯವಾಗಿ ಕ್ರಮ ವಹಿಸದೇ ಇದ್ದಂಥ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಇದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ನಾವು ವಕೀಲರ ಸಂಘದ ವತಿಯಿಂದ ನಾವು ಈ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಈ ಕೂಡಲೇ ಹೋಗಿ ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಇದ್ರ ವಿಷಯವಾಗಿ ಅವರಲ್ಲಿ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ವಕೀಲರಿಗೆ ಯಾವುದೇ ರೀತಿಯಾದ ರೀತಿಯಲ್ಲೂ ಸಹ ಕಕ್ಷಿದಾರರಿಂದ ಆಗ್ಬೋದು, ಬೇರೆ ರೂಪದಲ್ಲಿ ಯಾವುದೇ ರೀತಿಯ ಘಟನೆ ನಡೀದಿದ್ದಂತೆ ಅವರು ಈ ಕೂಡಲೇ ಜಾರಿಗೊಳಿಸ್ಬೇಕು, ಅವರು ಏನು ಕ್ರಮ ವಹಿಸ್ಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ ಜಿಲ್ಲಾಧಿಕಾರಿ.
ಏನು ನಮ್ಮ ವಕೀಲ ಸಂಘದ ಸದಸ್ಯರಾದಂತಹ ಟಿ.ಕೆ. ಮುನಿರಾಜ್ ಅವರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಧಮಕಿ ಹಾಕುವುದರ ಮೂಲಕ ಏನು DC ಜಿಲ್ಲಾಧಿಕಾರಿಗಳ ಮುಂದೆನೇ ಈ ಘಟನೆ ನಡೆದಿದೆ. ಮುಂದಿನ ದಿನಗಳಲ್ಲಿ ಏನು ಜೂನಿಯರ್ಸ್ ಆಗಿರ್ಬೋದು, ಸೀನಿಯರ್ಸ್ ಆಗಿರ್ಬೋದು, ಎಲ್ರಿಗೂ, ಎಲ್ಲ ಸದಸ್ಯರಿಗೂ ರಕ್ಷಣೆ ಬೇಕಾಗಿದೆ.
ಯಾಕಂದ್ರೆ ಇವತ್ತಿನ ದಿನದಲ್ಲಿ ಭೂಮಾಫಿಯಾ ಅನ್ನೋದು ತುಂಬಾನೇ ದೊಡ್ಡದಾಗ್ತಾ ಇದೆ. ಮತ್ತೆ ವಕೀಲರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಮತ್ತೆ ಪ್ರಾಣ ಹತ್ಯೆಗಳು ಮಾಡೋಂಥ ಪರಿಸ್ಥಿತಿಗಳಲ್ಲಿ ಇವತ್ತಿನ ಸಮಾಜದಲ್ಲಿ ನಡೀತಾ ಇದೆ. ಆದ್ರಿಂದ ಏನು ಹೊಸಕೋಟೆ ತಾಲೂಕಿನಲ್ಲಿ ಮಹೇಂದ್ರ ಸಣ್ಣ ಯೇಸು ಕೃಷ್ಣ ಅಂತ ವ್ಯಕ್ತಿ ಜಿಲ್ಲಾಧಿಕಾರಿಗಳ ಮುಂದೆ ವಕೀಲರ ಮೇಲೆ ಧಮಕಿ ಹಾಕಿದಾನೆ ಅಂದ್ರೆ ಅವನ ಉದ್ದೇಶ ಏನು? ಅವರ ಧೈರ್ಯ ಏನು? ವಕೀಲರಂದ್ರೆ ಏನು ಭಯ ಭಕ್ತಿ ಇಲ್ವಾ? ನ್ಯಾಯಾಲಯದಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಅರಿವಿಲ್ವಾ ಅನ್ನೋದ್ರ ಬಗ್ಗೆ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಆದ್ರಿಂದ ಇವತ್ತಿನ ದಿನ ಎಲ್ಲ ವಕೀಲರ ಸದಸ್ಯರ ಒಂದು ಒಮ್ಮತ ಮೇರೆಗೆ ಈ ಪ್ರತಿಭಟನೆ ಮಾಡ್ತಿದ್ದೇವೆ. ಜಿಲ್ಲಾಧಿಕಾರಿಗಳು ಒಂದು ಮನವಿ ಮಾಡ್ಕೊಳ್ಳುವುದೇನೆಂದ್ರೆ, ಜಿಲ್ಲಾಧಿಕಾರಿಗಳೇ ಅವನ ಮೇಲೆ ಕ್ರಮ ವಹಿಸ್ಬೇಕಾಗಿತ್ತು. ಅದ್ಯಾಕೋ ಅವ್ರು ಕ್ರಮ ವಹಿಸಿಲ್ಲ. ಕಾನೂನು ರೀತಿಯಲ್ಲಿ ಅವರೇ ಕೈಗೊತ್ಕೋಬೇಕಾಗಿತ್ತು. ಆದರೆ ಅವ್ರು ಯಾವುದೇ ರೀತಿ ಸ್ಪಂದಿಸಿಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಆದ್ರಿಂದ ಎಲ್ಲ ವಕೀಲರಲ್ಲಿ ರಕ್ಷಣೆ ಇರ್ಬೇಕಂತ ನಾವು ಬಂದು ಒಗ್ಗಟ್ಟಿರ್ಬೇಕು. ಕಾನೂನು ರೀತಿಯಲ್ಲಿ ಅವ್ರನ್ನ ಕೈಗೊತ್ತಿ ಅವ್ನ ಕೂಡಲೇ ಬಂಧಿಸ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾನೆ.